ನಾಯ್ಕೋಡಿ ಮತ್ತು ಮಹೇಶ್ ಗಾಡಿವಟರ್ ಅವರು ಮಾಲಾರ್ಪಣೆ ನಡೆಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಬ್ಬರು
ಎಲ್ಲರಿಗೂ ಇವತ್ತ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ, ಎಲ್ಲ ಗುರು ಹಿರಿಯರು ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ಇವತ್ತ ಈ ನಮ್ಮ ಗಂಗಾಬಾಯಿ ಕರಿಯಮ್ಮ ಈ ಕಮಿಟಿಯವರಿಗೂ ಎಲ್ಲರಿಗೂ ಒಂದು ಕೃತಜ್ಞತೆ ಹೇಳುತ್ತಾ ಇವತ್ತಿನ ದಿವಸ ಈ
ನದಿ ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು ಕಡಲು ನಿನ್ನದೇ.
ಹೇಳೋದಪ್ಪ, ಇದನ್ನ ಹೆಣ್ಮಕ್ಳಿಗೆ ಹಾಕಿ ಚೇರ ಅವ್ರ ಹೆಣ್ಮಕ್ಳು ಒಂದೇಳೆ ಬರ್ದರ್ಕ ನೀವು ಕುಂಡ್ರಾಕ್ರ ನಿಮಗಾಗಿ ಗ್ಯಾಲರಿ ಹಾಕ್ಸ 3 ಲಕ್ಷ ಒಂದ್ ಸ್ವಲ್ಪ ನಾವು ದೂರ ತಗೋಬೇಕು ಕಡೆ ಮತ್ತೆ.
ಬರ್ತೀರಿ ಬರ್ತೀರ
ಓಕೆ, ಜೋರ ಚಪ್ಪಾಳೆ ಬರಲಿ ಎಲ್ಲರೂ ಪ್ರೇಕ್ಷಕರಿಂದ. ಯಾಕಂದ್ರ ಸಾಕಷ್ಟು ಸಹಾಯಧನ ಮಾಡಿದಂತ ವೇದಿಕೆ ಮೇಲೆ ಯಾವತ್ತೂ ಮರಿಬಾರ್ದು. ಯಾಕಂದ್ರ ಅವ್ರು ಕೊಡದ್ರ ಕೈಲಿ ಕಾರ್ಯಕ್ರಮ ನೆರವೇರ್ತಿರ್ಕಿಲ್ಲ. ಕಾರ್ಯಕ್ರಮ ಸಿದ್ಧತೆಯಲ್ಲಿ ಇಟ್ಕೋಬೇಕಂತ ಕೇಳ್ಕೊತಾ ಇದ್ದೆ. ಓಕೆ.
ಅದೇ ತರನಾಗಿ ಆದಿಶಕ್ತಿಗೆ ಶರಣು, ಕರಿಯಮ್ಮ ದೇವಿಗೆ ಶರಣು, ಆದಿಶಕ್ತಿಗೆ ಶರಣು. ನಿನ್ನ ಮಹಿಮೆ ಚಂದ, ನಿನ್ನ ಲೀಲೆ ಅಂದ, ನಿನ್ನ ಮಹಿಮೆ ಚಂದ, ನಿನ್ನ ಲೀಲೆ ಅಂದ, ನಿನ್ನ ಮಹಿಮೆ ಹಾಡಿ ನಿನ್ನ ಲೀಲೆ ನೋಡಿ ನಾನೇ ಧನ್ಯನು. ರೊಕ್ಕ ದೊಡ್ಡ ತಿರ್ಗಾಕತ್ತಿ.
ಅನಗೌಣಿಗೆ ಅನಗೌಣಿಗೆ ಒಗದಂಗ ಉಗುದಿಯೇನ ಅವನ ಬೂದಿ ಹೊಟ್ಟಿಯೇನ ಅವನ ಕಾರ್ಯಾಗ, ಅವನಿಗೂ ನೀ ಇಟ್ಟಿಯೇನ ಹೂವ ಕಿವಿಯಾಗ.
ಏ ಹೊಟ್ಟಿಯೇನ ಅವನ ಕರಿಯಾಗ, ಅವನಿಗೂ ನೀ ಇಟ್ಟಿಯೇನ
ಹೂವ ಕಿವಿಯಾಗ.